ಉಪ್ಪರಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಕರಡಿಕೊಪ್ಪಲು ಸರ್ಕಾರಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಕೆಸಿ ಕರೀಗೌಡ ಅವರ ಹುಟ್ಟುಹಬ್ಬದ ಹಿನ್ನೆಲೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಮತ್ತು ಲೇಖನಿ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಮಂಡ್ಯ ತಾಲೂಕು ಬಸರಾಳು ಹೋಬಳಿ ವ್ಯಾಪ್ತಿಯ ಕರಡಿಕೊಪ್ಪಲು, ಉಪ್ಪರಕನಹಳ್ಳಿ, ಹಂಪಾಪುರ, ಗಂಟಗೌಡನಹಳ್ಳಿ, ಚೋಕನಹಳ್ಳಿ, ಮಲ್ಲಾಘಟ್ಟ ಗ್ರಾಮಗಳ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಸ್ಕೂಲ್ ಬ್ಯಾಗ್ ಮತ್ತು ಲೇಖನಿ ಸಾಮಗ್ರಿಗಳನ್ನು ಮಾಡಿದರು.
ಸಂತೋಷ ಇದು ತಗೊಬಿಡಿ.
ನಂತರ ಕರಡಿಕೊಪ್ಪಲು ಸರ್ಕಾರಿ ಶಾಲೆಗೆ ಉಚಿತ ವಾಟರ್ ಪ್ಯೂರಿಫೈಯರ್ ವಿತರಿಸಿ ಉದ್ಘಾಟಿಸಿದರು. ಉಪ್ಪರಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಎಚ್ಎಂ ನಾಗೇಶ್ ಮಾತನಾಡಿ, ಕೆಸಿ ಕರೀಗೌಡ ಅವರು ಉಪ್ಪರಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಂತರ ಕರಡಿಕೊಪ್ಪಲು ಗ್ರಾಮದ ಸರ್ಕಾರಿ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ನೀಡಿ ಮಾದರಿ ಶಾಲೆಯನ್ನಾಗಿ ಮಾಡಲು ಶ್ರಮವಹಿಸಿದ್ದಾರೆ. ಆಡಂಬರದ ಹುಟ್ಟುಹಬ್ಬದ ಆಚರಣೆಯಲ್ಲಿ ತೊಡಗದೆ ಮತ್ತೊಬ್ಬರಿಗೆ ಮಾದರಿಯಾಗುವಂತಹ ಕೆಲಸದಲ್ಲಿ ತೊಡಗಿದ್ದಾರೆ. ಇವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಇವರ ರಾಜಕೀಯ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸಿದರು.
ಸೊ ನಮ್ಮ ಕರಿಗೌಡರು ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಅಧ್ಯಕ್ಷ ಆದ ನಂತರ ಸೊ ಎಸ್ಪೆಷಲಿ ಕರಡಿಕೊಪ್ಪಲು ಗ್ರಾಮದ ಈ ಶಾಲೆ ಏನಿದೆ ಸರ್ಕಾರಿ ಶಾಲೆ, ಈ ಶಾಲೆಯನ್ನು ಬದಲಾವಣೆ ಮಾಡೋದ್ರಲ್ಲಿ ಅವ್ರದ್ದು ಒಂದು ಮಹತ್ವದ ಒಂದು ಪಾತ್ರ ಇದೆ. ಏನಂತ ಹೇಳಿದ್ರೆ, ಈ ಸರ್ಕಾರಿ ಶಾಲೆ ನೀವು ಬಂದು ನೋಡೋದೇ ಇದ್ದರೆ ಕಂಪ್ಯೂಟರಿಂದ ಪ್ರಿಂಟರಿಂದ ಎಲ್ಲ ಒಂದು ಮೂಲಭೂತ ಸೌಕರ್ಯಗಳನ್ನ ಸೊ ಈಗ ಶಾಲೆಯ ಮುಖ್ಯ ಶಿಕ್ಷಕರಾದ ರಾಜೇಗೌಡರ ಜೊತೆ ಒಂದು ಜುಗುರುಬಂದಿ ಸೇರಿದ ನಂತರ ಇವರು ಒಂದು ಶಾಲೆಯನ್ನು ಮಾದರಿ ಶಾಲೆಯಾಗಿ ಮಾಡುತ್ತಾ ಕೆಲಸ ಮಾಡ್ತಾ ಇದ್ದಾರೆ. ಸೊ ಮುಂದಿನ ಮುಂದುವರೆದ ಏನಂತ ಹೇಳೋದಿದ್ರೆ, ಅವರ ಗ್ರ ಜನ್ಮದಿನ ಪ್ರಯುಕ್ತ ನಮ್ಮ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಏನಿದೆ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಅವರು ಸೊ ಇವತ್ತು ಉಚಿತ ಬ್ಯಾಗ್ ವಿತರಣೆ ವಿತರಣೆ ಮಾಡುವಂಥ ಕಾರ್ಯಕ್ರಮನ ಅಂದ್ಕೊಂಡಿದ್ರು. ಸೊ ಇದು ಇದು ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ನಮ್ಮ ಶಾಸಕರು ಮಾನ್ಯ ಶಾಸಕರಾದ ರವಿಕುಮಾರ್ ಗೌಡ್ರು ಏನಿದ್ದಾರೆ, ಅವರು ಅವರ ಜನ್ಮದಿನ ದಿವಸ ಅವರು ಆರಾ ತುರಾಯಿಗಳನ್ನೆಲ್ಲ ಬೇಡ ಅಂತ ಹೇಳಿ ಶಾಲಾ ಮಕ್ಕಳುಗಳಿಗೆ ಏನು ಉಚಿತ ನೋಟ್ಬುಕ್ಗಳನ್ನ ವಿತರಣೆ ಮಾಡುವಂಥ ಒಂದು ಇದನ್ನು ಶುರು ಮಾಡಿದ್ರು, ಚಾಲನೆ ಮಾಡಿದ್ರು. ಸೊ ಅದೇ ಒಂದು ಮಾದರಿ ಒಂದು ಇದನ್ನು ಇಟ್ಕೊಂಡು ನಮ್ಮ ಅಧ್ಯಕ್ಷರು ಕೂಡ ನಮ್ಮ ವ್ಯಾಪ್ತಿನಲ್ಲಿರೋ ಎಲ್ಲ ಮಕ್ಕಳುಗಳಿಗೆ ಶಾಲಾ ಬ್ಯಾಗ್ ವಿತರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಸೊ ಅದರಂತೆ ನಾವು ಗ್ರಾಮಸ್ಥರು, ನಾವು ಅವ್ರ ಹಿತೈಷಿಗಳು, ಗೆಳೆಯರು ಎಲ್ಲರೂ ಕೂಡ ಬೆಳಿಗ್ಗೆಯಿಂದ ನಾವು ಅವ್ರ ಜೊತೆ ಇದ್ದೀವಿ. ಸೊ ಬೆಳಿಗ್ಗೆ ನಾವು ಇಲ್ಲಿಂದ ಶುರು ಮಾಡಿ ನಮ್ಮ ಗ್ರಾಮ ಪಂಚಾಯತ್ ಹತ್ರ ಎಲ್ಲ ಹಳ್ಳಿಗಳಿಗೆ ಹೋಗಿದ್ವಿ, ಎಲ್ಲ ಸರ್ಕಾರಿ ಶಾಲೆಗಳಿಗೆ ಹೋಗಿ ಎಲ್ಲ ಮಕ್ಕಳುಗಳಿಗೆ ಬ್ಯಾಗ್ ವಿತರಣೆ ಮಾಡೋದ್ರ ಮುಖಾಂತರ ಸೊ ನಮ್ಮ ಮತ್ತು ಸರ್ಕಾರಿ ಶಾಲೆಗಳಿಗೆ ಏನು ಮೂಲಭೂತ ಸೌಕರ್ಯಗಳು ಬೇಕೋ ಅದನ್ನೆಲ್ಲ ಒಂದು ಪಟ್ಟಿ ಮಾಡೋದ್ರ ಮುಖಾಂತರ ಸೊ ಅವರ ಈ ಒಂದು ಹುಟ್ಟುಹಬ್ಬವನ್ನು ನಾವು ಭಾಳ ಅರ್ಥಪೂರ್ಣವಾಗಿ ಆಚರಿಸಿದ್ದೀವಿ ಅಂತ ನಾವು ಭಾವಿಸ್ತಾ ಇದ್ದೀವಿ. ಸೊ ಮುಂದಿನ ದಿವಸಗಳಲ್ಲಿ ನಮ್ಮ ಅಧ್ಯಕ್ಷರಿಗೆ ಇನ್ನು ಆಯುಸ್ಸು, ಆರೋಗ್ಯ, ಅಧಿಕಾರ ಎಲ್ಲವನ್ನು ಆ ದೇವರು ಕೊಟ್ಟು ಕಾಪಾಡಲಿ ಅಂತ ಸೊ ಗ್ರಾಮಸ್ಥರು, ನಮ್ಮ ಹಿತೈಷಿಗಳು, ಗೆಳೆಯರು ಎಲ್ಲರ ಪರವಾಗಿ ನಾನು ಕೇಳ್ತಾರೆ.
ಕರಡಿಕೊಪ್ಪಲು ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರಾದ ರಾಜೇಗೌಡ ಮಾತನಾಡಿ, ಕೆಸಿ ಕರೀಗೌಡ ಅವರು ಶೈಕ್ಷಣಿಕವಾಗಿ ಆಸಕ್ತಿ ಉಳ್ಳವರಾಗಿದ್ದು, ನಮ್ಮ ಶಾಲೆಯ ಚಾವಣಿ ಮಳೆ ಬಂದ್ರೆ ಕೊಠಡಿಗಳಲ್ಲಿ ನೀರು ಸೋರ್ತಾ ಇತ್ತು. ಆ ಸಮಯದಲ್ಲಿ ಶಾಲೆಯನ್ನು ದುರಸ್ತಿ ಮಾಡಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ದಾರೆ. ಇವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಶುಭ ಹಾರೈಸಿದರು.
ಇವರು ಪಂಚಾಯತಿ ಸದಸ್ಯರಾದಾಗಿಂದನೂ ಶೈಕ್ಷಣಿಕವಾಗಿ ಹೆಚ್ಚು ಆಸಕ್ತಿ ಉಳ್ಳವರಾಗಿದ್ದಾರೆ.
ಎಲ್ಲಿ ಸರ್ಕಾರಿ ಶಾಲೆಗಳು ಎಲ್ಲಿ ಸೋರ್ತಾ ಇದೆ, ಸರ್ಕಾರಿ ಶಾಲೆಗೆ ಏನು ಅವಶ್ಯಕತೆ ಇದೆ, ಅವುಗಳ ಕೊರತೆಗಳನ್ನ ನೀಗಿಸ್ತಾ ಬಂದಿದ್ದಾರೆ. ಮೊದಲನೇದಾಗಿ ನಮ್ಮ ಶಾಲೆ ಬಗ್ಗೆ ಮಾತ್ರ ನಾನು ಮಾತಾಡ್ತೇನೆ. ನಮ್ಮ ಶಾಲೆ ಎಲ್ಲ ಚುರ್ಕಿಗಳೆಲ್ಲ ಹಾಳಾಗಿ ಚುರ್ಕಿ ನೀರೆಲ್ಲ ಸೋರ್ತಾ ಇತ್ತು, ಮತ್ತು ಹೆಂಚೆಲ್ಲ ಹಾಳಾಗಿ ತುಂಬ ಏನೋ ಹಳೇ ಶಾಲೆ ಆದಂಗೆ ಆಗಿತ್ತು, ಬಣ್ಣ ಎಲ್ಲ ಹೋಗ್ಬಿಟ್ಟಿತ್ತು. ಹಾಗಾಗಿ ಎಲ್ಲ ಇಡೀ ಎಲ್ಲ ಶಾಲೆಯನ್ನೇ ದುರಸ್ತಿ ಮಾಡಿ ರಿಪೇರಿ ಮಾಡಿಕೊಟ್ಟು ಚುರ್ಕಿ ಹಾಕಿ ಹೆಂಚೆಲ್ಲ ಹಾಕಿಸಿ ಜಂತು ತೀರು ರಿಪೇರಿ ರೀಪರ್ಗಳೆಲ್ಲ ಹಾಕ್ಸ್ಕೊಂಡು ಇಡೀ ಶಾಲೆಗೆ ಬಣ್ಣವನ್ನು ಬಳಸ್ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನಮಗೆ ಒಂದು ಸಿ ಡಬ್ಲ್ಯೂ ಎಸ್ ಎನ್ ಶೌಚಾಲಯ ಕೂಡ ಒಂದು ಇತ್ತೀಚೆಗೆ ಮಾಡಿಕೊಟ್ರು. ಹಾಗೆ ನಮಗೆ ಕುಡಿಯೋ ನೀರಿನ ಸೌಲಭ್ಯನೂ ಕೂಡ ಮಾಡಿಕೊಟ್ಟಿದ್ದಾರೆ. ಈ ನಿರಂತರವಾಗಿ ನಮ್ಮ ಮಕ್ಕಳ ಜೊತೆ ಇದ್ದಾರೆ. ಈಗ ಮಕ್ಕಳಿಗೆ ಬೇಬಿ ಚೇರು, ಕಚೇರಿಗೆ ಚೇರ್ಗಳು, ಮತ್ತು ಡಿಜಿಟಲ್ ಸ್ಪೀಕರು, ಮತ್ತು ತಣ್ಣೀರು ಬಿಸಿನೀರು ಇರ್ತಕ್ಕಂಥ ವಾಟರ್ ಫಿಲ್ಟ್ರು, ಹೀಗೆ ಹಲವಾರು ಮಿಕ್ಸಿ, ಕುಕ್ಕರ್, ಬೇಕಾದಷ್ಟು ತಟ್ಟೆಗಳು, ಹಲವಾರು ರೀತಿಯಲ್ಲಿ ನಮ್ಮ ಶಾಲೆಗೆ ಒಂದು ಲಕ್ಷ ರು ಬೆಲೆ ಬಾಳ್ತಕ್ಕಂಥ ವಸ್ತುಗಳು ನಮಗೆ ಸಾಕಷ್ಟು ಸೌಲಭ್ಯಗಳು ಒದಗಿದೆ. ಆ ಭಗವಂತ ಇವರ ಆರೋಗ್ಯ, ಆಯಸ್ಸು, ಐಶ್ವರ್ಯವನ್ನು ಕೊಟ್ಟು ಏನು ಅವರು ಯಾವುದೇ ದಾರಿಯಲ್ಲಿ ಸಾಗ್ತಾ ಇದ್ದಾರೋ ಆ ಒಂದು ದಾರಿಯಲ್ಲಿ ಆ ಒಂದು ಗುರಿಯನ್ನು ಅವರು ತಲುಪಲಿ ಅಂತ ಹಾರೈಸ್ತಾ.
ಇದೇ ಸಂದರ್ಭದಲ್ಲಿ ಉಪ್ಪರಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಕರಡಿಕೊಪ್ಪಲು ಸರ್ಕಾರಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಕೆಸಿ ಕರೀಗೌಡ ಅವರಿಗೆ ಗ್ರಾಮಸ್ಥರು ಹಾಗೂ ಹಿತೈಷಿಗಳು ಅಭಿನಂದಿಸಿ ಗೌರವಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಕೆಸಿ ಕರೀಗೌಡ, ಸತತ ಮೂರು ವರ್ಷಗಳಿಂದ ನನ್ನ ಹುಟ್ಟುಹಬ್ಬದ ದಿನದಂದು ನನ್ನ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಸರ್ಕಾರಿ ಶಾಲೆಗಳಿಗೆ ಮತ್ತು ಮಕ್ಕಳಿಗೆ ಉಚಿತ ಸಲಕರಣೆಗಳನ್ನು ನೀಡುತ್ತಾ ಬಂದಿದ್ದೇನೆ. ಶಾಲೆಗೆ ಟಿವಿ, ಕಂಪ್ಯೂಟರ್, ವಾಟರ್ ಪ್ಯೂರಿಫೈಯರ್ ಮತ್ತು ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುವ ಮಕ್ಕಳಿಗೆ ಬ್ಯಾಗ್, ನೋಟ್ಬುಕ್, ಪೆನ್ಗಳನ್ನು ವಿತರಿಸುತ್ತಾ ಬಂದಿದ್ದೇನೆ ಎಂದರು.
ನಾವು ಹುಟ್ಟುಹಬ್ಬದ ಪ್ರಯುಕ್ತ ಶಾಲೆಗೆ ಪ್ರತಿ ವರ್ಷನೂ ಅಂದರೆ ಒಂದು ಮೂರು ನಾಲ್ಕು ವರ್ಷದಿಂದ ಒಂದಲ್ಲ ಒಂದು ಮಕ್ಕಳಿಗೆ ಹುಡುಗ ಅನುಕೂಲ ಆಗಬೇಕು ಅಂತ ಒಂದು ಉಡುಗೊರೆ ಕೊಡ್ತಾ ಬಂದಿದ್ದೀವಿ. ಮೊದಲನೇ ವರ್ಷ ನಾವು ಬ ಗ್ರಾಮ ಪಂಚಾಯತಿ ಸದಸ್ಯನಾದ ಮೇಲೆ ಒಂದು ಟಿ ವಿ ಕೊಟ್ಟಿದ್ದೀವಿ ಶಾಲೆಗೆ. ಎರಡನೇ ವರ್ಷ ಶಾಲೆಗೆ ಕಂಪ್ಯೂಟ್ರ್ ಕೊಟ್ಟಿದ್ದೀವಿ. ಇದು ನಮ್ಮದು ಮೂರನೇ ವರ್ಷ ಪಂಚಾಯತಿ ಅಧ್ಯಕ್ಷ ಆಗಿದ್ದೀವಿ. ಅದಕ್ಕೆ ಇಡೀ ಪಂಚಾಯತಿ ವ್ಯಾಪ್ತಿಗೆಲ್ಲ ಮಕ್ಕಳಿಗೆ ಸರ್ಕಾರಿ ಶಾಲೆ ಮಗ ಓದೋ ಮಕ್ಕಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಶಾಲಾ ಬ್ಯಾಗ್ ವಿತರಣೆ ಮತ್ತು ನಮ್ಮೂರಿಗೆ ಪ್ರತ್ಯೇಕವಾಗಿ ನಮ್ಮೂರಿಗೆ ನೋಟ್ಬುಕ್ಕು, ಬುಕ್ಕು ಮತ್ತು ಬ್ಯಾಗು ಎಲ್ಲನೂ ನಮ್ಮೂರಿಗೆ ಕೊಡ್ತಾಯಿದ್ದೀವಿ.
ಕಾರ್ಯಕ್ರಮಕ್ಕೂ ಮುನ್ನ ಕರೀಗೌಡ ಅವರನ್ನು ಅಭಿಮಾನಿಗಳು ಪಟಾಕಿ ಸಿಡಿಸಿ ಬೃಹತ್ ಹೂವಿನ ಹಾರ ಹಾಕಿ ವೇದಿಕೆಗೆ ಬರಮಾಡಿಕೊಂಡರು. ವೇದಿಕೆಯಲ್ಲಿ ಮಾಜಿ ಎಸ್ಡಿಎಂಸಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಪುಟ್ಟಸ್ವಾಮಿ, ಸದಸ್ಯರಾದ ಮಮತಾ, ಗ್ರಾಮದ ಮುಖಂಡರಾದ ಹೊನ್ನೇಗೌಡ, ಸಿದ್ದರಾಜು, ರೇವಣ್ಣ ಸೇರಿದಂತೆ ಗ್ರಾಮಸ್ಥರು, ಶಾಲೆಯ ಶಿಕ್ಷಕರುಗಳು, ನೂರಾರು ಅಭಿಮಾನಿಗಳು ಹಾಜರಿದ್ದರು.